ನನ್ನ ನಮಸ್ಕಾರ. ಆಕ್ಚುಲಿ ಒಕ್ಕೂಟ, ಓಕೆ, ಭಾರತೀಯ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟ, ಒಕ್ಕೂಟಕ್ಕೆ ನಾನೇನು ಹೊಸಬ ಅಲ್ಲ. ನಾನು ಫಸ್ಟು ರಾಜ್ಯಕ್ಕೆ ಅಧ್ಯಕ್ಷ ಆಗಿದ್ದನು, ಒಕ್ಕೂಟಕ್ಕೆ ಉಪಾಧ್ಯಕ್ಷ ಆಗಿದ್ದನು. ನಿಮ್ಗೆಲ್ಲ ಗೊತ್ತಿರ್ತಾರೆ, ಕನ್ನಡ ಚಳವಳಿ ನಾಗೇಶ್ ಅವರು ಅವರ ಅಧ್ಯಕ್ಷರಾಗಿದ್ದು, ನಾನು ಉಪಾಧ್ಯಕ್ಷ ಆಗಿ ಒಂದು 600-700 ಹೋರಾಟಗಳನ್ನ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ಬಟ್ ನನಗೆ ಭಾಷಣ ಮಾಡಕ್ ಬಂದಿಲ್ಲ, ನಾನು ಮಾಡಕ್ ಬರೋದೂ ಇಲ್ಲ. ಓಕೆ ಸರ್, ನಾನು ನಮ್ಮ ಒಕ್ಕೂಟದಲ್ಲಿ ನಿಮಗೆ ಕೆಲವು ಇದಾಗಿದೆ, ಒಂದು ಪ್ರಾಬ್ಲಮ್ಸ್ಗಳು ಏನಂದ್ರೆ, ಒಕ್ಕೂಟ ಅಧ್ಯಕ್ಷ ಉಪಾಧ್ಯಕ್ಷ ಅಂದ್ರೆ ಎರಡು ಕೋಡು. ಯಾವುದೇ ಒಂದು ಹೋರಾಟ ಮಾಡಲಿ, ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಏನೇ ಮಾಡಲಿ, ಬಿಡು ಒಕ್ಕೂಟ ಅಧ್ಯಕ್ಷ ಮಾಡ್ಕೊಂತಾರೆ, ಬಿಡು ಒಕ್ಕೂಟ ಉಪಾಧ್ಯಕ್ಷ ಮಾಡ್ಕೊಂಡು ಸಾಯ್ತಾರೆ ಅಲ್ವಾ? ಅದು ಬೇಡ ರೀ. ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಆಯ್ತು ಅನ್ಬೋದು. ಅದಕ್ಕೊಂದು ಎಷ್ಟು ಖರ್ಚಾಗುತ್ತೆ? ಒಂದು 50,000 ಖರ್ಚಾಗುತ್ತೆ ಹೋರಾಟಕ್ಕೆ. ಎಲ್ಲ ಒಂದೊಂದು ಸಾವಿರ ಹಾಕೋಣ, ಇಲ್ಲ 500 ಕ್ರೋರ್ಸ್ ಹಾಕೋಣ, ಏನೋ ಒಂದು ಮಾಡೋಣ. ಇನ್ನು ಈ ನಾವು ಹೋರಾಟ ಮಾಡಕ್ ಹೊರಟಿರೋದು ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ. ಜನ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಸಮಾಜದಲ್ಲಿ ಯಾರಿಗೂ ಒಂದು ನೋವಾಗ್ಬಾರ್ದು, ಅವರಿಗೂ ಒಂದು ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡಕ್ ಹೊರಟಿರ್ಬೇಕಾದ್ರೆ ಎಲ್ಲರೂ ಸಮಾನತೆಯಾಗಿದ್ರೇನೆ ಒಂದು ಬೆಲೆ. ಇವತ್ತು ನೋಡಿ, ಇವತ್ತೆಲ್ಲರೂ ಬಂದಿದ್ದೀರಾ. ನೆಕ್ಸ್ಟ್ ಹೋರಾಟಕ್ಕೆ ಕರೆದ್ರೆ ಯಾರು ಬರಲ್ಲ. ಅವರು ಅಲ್ಲಿದ್ದೀರಿ, ಇಲ್ಲಿದ್ದೀವಿ, ಫಂಕ್ಷನ್, ಅದು ಬರ್ತಡೇ, ಇಲ್ಲ ಹಾಸ್ಪಿಟ್ಲು, ಊರು ಗೀರು ಹಂಗ್ ನೋಡಿ. ಒಕ್ಕೂಟ ಎಲ್ಲಿಂದ ಬಂತು? ಈಗ ನೋಡಿ, ನಾವು ಅಮರ್ ಸರ್, ಇದು ಒಕ್ಕೂಟ ನಾವು ಸ್ಟಾರ್ಟ್ ಮಾಡಿ ಎಷ್ಟೊಂದು ಒಂದು ವರ್ಷ ಆಯ್ತು ಸರ್. ಅಲ್ಲ, ಲಾಸ್ಟ್ ಫಂಕ್ಷನ್ ಮಾಡಿದಾಗ 7.5 ವರ್ಷ ಆಯ್ತು. ಅವತ್ತು ಮಾಡಿದ್ದು ಇವತ್ತೇ ಮಾತಾಡ್ತಿರೋದು. ಅದನ್ನ ಆಗ್ಬಾರ್ದು ನನಗೆ. ಅಲ್ಲ, ಗೊತ್ತಾಯ್ತು, ನನಗೆ ಗೊತ್ತಾಯ್ತು. ಬಟ್ ನಾನು ಹೇಳೋದೇನಂದ್ರೆ ಮತ್ತೆ.